ಅದಪ್ಪ.
ಓಯ್ ಸರ್, ನಾನು ನಾನು ಆಡಿಷನ್ ಕೊಡ್ತೀನಿ ಸರ್.
ಇಲ್ಲ, ಏ ನೀನು ಆಡಿಷನ್ ಕೊಡ್ತೀಯಾ?
ಹಾ
ಹಾ, ಆಡಿಸನ್
ಹಾ
ಏನ್
ಹಾ
ಸರ್.
ಏನ್ ಏನ್ ಏನೇನ್ ಮಾಡ್ತೀಯ ನೀನು?
ಸರ್, ಮಿಮಿಕ್ರಿ ಮಾಡ್ತೀನಿ ಸರ್.
ಏ ಮಿಮಿಕ್ರಿ ಮಾಡ್ತೀಯಾ?
ಹಾ ಸರ್.
ಏ ಯಾರ್ದು ಮಾಡ್ತೀರಿ?
ಸರ್, ಸಾಯಿ ಕುಮಾರ್ ಅವ್ರ ಜೊತೆ ಶಿವಣ್ಣ ಅವ್ರು ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ಮಿಮಿಕ್ರಿ ಮಾಡ್ತೀನಿ ಸರ್.
ಹಾ, ಓ ಹಂಗ್ ಮಿಮಿಕ್ರಿ ಮಾಡ್ತೀಯಾ
ಅಯ್ಯೋ ಸಾಯಿ ಕುಮಾರ್ ಸಾರ್, ಸಾಯಿ ಕುಮಾರ್ ಫ್ಯಾನ್ಸ್ ಅವ್ರು ಮಾಡಿ ಸರ್, ಮಾಡಿ ಸರ್.
ಸರ್ ಮಾಡ್ತೀನಿ, ಮಾಡ್ಲಾ ಸರ್?
ಸರ್? ಮಾಡಪ್ಪ ಮಾಡಪ್ಪ, ಆಯ್ತು.
ಏ ಇವಳೆ, ಏ ಇವಳೆ,
ತಗೊಂಡ.
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ. ಕಾಣಿಸ್ತಾರ ನಾಲ್ಕನೇ ಸಿಂಹನೇ ಈ ಪೊಲೆ
ಸೂಪರ್ ಸೂಪರ್, ಸಖತ್ತಾಗಿತ್ತು, ಸೂಪರ್ ಸಖತ್ತಾಗಿತ್ತು.
ಹಂಗೇನೆ ಸರ್.
ಹಾ ಹಾ ಸರ್,
ಇವಾಗ ಸಾಯಿ ಕುಮಾರ್ ಅವರು ಶಿವಣ್ಣ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೆಂಗಿರುತ್ತೆ ಸರ್?
ಹಾ ಮಾಡು ಮಾಡು ಮಾಡು.
ಏನ್ ಶಿವಣ್ಣ ಅವ್ರೆ, ಇಷ್ಟು ವರ್ಷ ಆಗಿದ್ರು ನೂರ ಇಪ್ಪತ್ತೈದು ಸಿನಿಮಾ ಮಾಡಿದ್ರು, ಇಷ್ಟು ಎನರ್ಜೆಟಿಕ್ ಆಗಿರ್ತಿರಲ್ಲ ಹೆಂಗೆ ಅಂತ ಸಾಯಿ ಕುಮಾರ್ ಅವ್ರು ಕೇಳ್ತಾರೆ.
ಹೌದು.
ಅದಕ್ಕೆ ಶಿವಣ್ಣ ಅವರು ಅಂತಾರೆ ಸರ್.
ಲೇ ಮಿಮಿಕ್ರಿ ಎಲ್ಲೋ ಮಾಡಿದ್ರು ಹೆಂಗೆ?
ಅಲ್ಲಿ ಮಾಡಿದ್ರಲ್ಲ ಸರ್ ಶಿವಣ್ಣ, ಅವು ಅಂದ್ರಲ್ಲ ಅವರೇ ಶಿವಣ್ಣ
ಹಾ
ಯಾವನ್ರಿ ಅವನು? ಅವು ಅಂದ್ರಂತ ಅಷ್ಟೇ ಶಿವರಾಜ್.
ಸರ್.
ಹಾ,
ಸಾಯಿ ಕುಮಾರ್ ಅವ್ರ ಜೊತೆ ಯಶ್ ಅವ್ರು ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ಸರ್.
ಹಾ, ಎಷ್ಟವ್ರು?
ಹಾ
ಏ ರಾಕಿ ಬಾಯ್ ಫ್ಯಾನ್ಸ್ ಎಷ್ಟು ಜನ ಇದೀರ ಅಲ್ಲಿ?
ಎಷ್ಟು
ರಾಕಿ ಬಾಯ್ ನೋಡ ಅಲ್ಲೆಲ್ಲ ಇದಾರೆ.
ಹಾ, ನಾನು
ನೋಡಿ ಸರ್, ಏನ್ ಯಶ್
ಹಾ ಹೇಳು.
ಇದ್ದೀನಿ ಫ್ಯಾನು.
ಅವ್ರೆ, ಹಾ ಕೆ ಜಿ ಎಫ್ ಸಿನಿಮಾನ ಆ ತರ ಮಾಡಿದ್ರಲ್ಲ ಸೂಪರ್, ಜನ ಎಲ್ಲ ಎದ್ದು ಸಿಳ್ಳೆ ಹೊಡಿತಾರೆ ಅಂತ ಸಾಯಿ ಕುಮಾರ್ ಅವ್ರು ಹೇಳಿದಕ್ಕೆ ಯಶ್ ಅವರು ಹ್ಮ್ ಅಂದ್ರು ಸರ್.
ಹೌದು ಹೌದು, ಯಶ್ ಅವ್ರು ಏನ್ ಹೇಳ್ತಾರೆ? ಹಾ,
ಏನ
ಹ್ಮ್
ಯಶ್ ಅವ್ರದ್ದು ಮಿಮಿಕ್ರಿ ಮಾಡು ಅಂದ್ರಂತೆ.
ಮಾಡಿದ್ರಲ್ಲ ಸರ್,
ಎಲ್ಲಿ ಮಾಡಿದ್ರು?
ಏನಂತ?
ಹ್ಮ್ ಅಂದ್ರಲ್ಲ ಅವರೇ ಯಶ್ ಅವರು.
ಹ್ಞೂ ಅಂದವರು.
ಇವನು ಯಾವನ್ರಿ ಇವನು? ಇನ್ಯಾರ್ದು ಮಾಡ್ತೀಯ?
ಸರ್, ಸಾಯಿ ಕುಮಾರ್ ಅವ್ರ ಜೊತೆ ರಮ್ಯಾ ಮಾತಾಡಿದ್ರೆ ಹೆಂಗಿರುತ್ತೆ?
ಹಾ, ಪಕ್ಕ ಪಕ್ಕ ಮಾಡ್ಬೇಕು.
ಪಕ್ಕ ಮಾಡ್ತೀನಿ ಸರ್.
ಮಾಡಲೆ ಮಾಡಲೆ
ಏ ರಮ್ಯ ಮೇಡಮ್ ಫ್ಯಾನ್ಸ್ ಎಲ್ಲ ಓನೇ.
ಏನ್ ರಮ್ಯ ಅವ್ರೆ ಸರ್, ಅವ್ರಿಗೆಲ್ಲ ನನ್ನಂತ ಯುವಕರೇ ಸರ್ ಫ್ಯಾನ್ಸು.
ಆ ಓ ಮತ್ತೆ
ಹಾ ಸರ್,
ಮಾಡು ಮಾಡು.
ಮಾಡಿ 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 ಮಾಡಿ.
ಏನ್ ರಮ್ಯ ಅವ್ರೆ, ಸುಮಾರು ದಿನ ಆದ್ಮೇಲೆ ಇಂಡಸ್ಟ್ರಿಗೆ ಮತ್ತೆ ಕಾಲಿಟ್ಟಿದ್ರ, ಹೇಗನ್ನಿಸ್ತಾ ಇದೆ ಅಂದಿದ್ದಕ್ಕೆ
ಹಾ ಹಾ
ಹಾ, ಯಾಕೆ ಮಾತಾಡಲ್ಲ?
ರಮ್ಯ ಅವ್ರು ಮಾತಾಡಲ್ಲ ಸರ್. ಯಾಕೆಂದ್ರೆ ಅವತ್ತು ಅವ್ರು ಮೌನ ವ್ರತ ಸರ್.
ಈ ಮಿಮಿಕ್ರಿ ಎಲ್ಲಿ ಬಂತಲ್ಲ ರಮ್ಯಾ ಅವ್ರದ್ದು?
ಮೌನ ವ್ರತ ಆದ್ಮೇಲೆ ನಿಮ್ಮ ಅಪ್ಪನ್ ಮಾತಾಡ್ತಾನ?
ಹಾ
ಏಯ್ ಸರ್, ಇವನು ಯಾವ ಸಿಮೆ ಜೊಲ್ ನನ್ನ ಮಗ ಸರ್ ಇವನು.
ಏಯ್
ಹಾ
ಇವನು ಈಗ ಮುಸುಡಿಗೆ ಇವಳು ಸಿಕ್ಕಿದ್ದೆ ದೊಡ್ಡ ಮಾತು ಸರ್.
ಏಯ್
ಏಯ್ ನಾನ್ ಮಾಡ್ತೀನಿ ನೋಡಿ ಸರ್ ಮಿಮಿಕ್ರಿ ಈಗ.
ಮಾಡ
ಮಾಡಪ್ಪ, ಆಯ್ತು. ನೀನ್ ಯಾರು ಮಾಡ್ತೀಯಾ?
ಕಿಶೋರ್ ಸರ್ದು, ದುರ್ಯ ಕಿಶೋರ್ ಸರ್ದು ನೋಡಿ ಕಲ್ಕೊಳ್ಳ.
ಕಿಶೋರ್ ಸರ್ದು ಮಾಡು ಮಾಡು ಮಾಡು.
ಜೋಡಿ ಕೊಲೆ ಮಾಡಿದ್ರೆ ಈ ರೇಂಜಲ್ಲಿ ನಿದ್ದೆ ಬರುತ್ತಾ?
ಹಾ
ಕೊಲೆ ಮಾಡಿದ್ರೆ ಮಲ್ಗೋ ಜಾಗ ಏನಾಯ್ತು?
ಯಾರು?
ಎಲ್ಲಾದ್ರೂ ಒಣ ಸೊಪ್ಪು ಮಾರ್ಕೊಂಡಿದ್ರೆ ಬದುಕೋತೀಯ, ಇಲ್ಲಾಂದ್ರೆ ಅನಾಥವಾಗಿ ಹೋಯ್ತೀಯ.
ಏ ಏ Super super.
ಏ.
ಏ ಏ ನಾನು ನಾನು ವರ್ತೂರ್ ವರ್ತೂರ್ ಸಂತೋಷ್ ಅವ್ರದ್ದು ಮಾಡ್ಲಾ? ನಾನು
ಮಾಡು ಮಾಡ.
ಹಾ
ಮಾಡ್ಲಾ?
ಹಾ
ಹಾ ಮಾಡಿ ಮಾಡಿ ಮಾಡಿ.
ಇರು ಮಾಡ್ತೇನೆ, ಇರು ಮಾಡ್ತೇನೆ ಮಾಡ್ತೇನೆ. ಕೇಳು ಕೇಳು, ನಿಮ್ಮ ಅಪ್ಪನ ದುಡ್ಡಲ್ಲಿ ಅದೊಂದು ಡೈಲಾಗ್ ಕೇಳು, ಹೇಳ್ತೀನಿ.
ಎಸ್ ಸರ್.
ಹಾ
ಏನ್ ಸರ್ ಒಳ್ಳೊಳ್ಳೆ ದುಡ್ಡು ಒಳ್ಳೊಳ್ಳೆ ಒಡವೆ ಹಾಕೊಂಡ್ ಬಂದಿದ್ದೀರಾ ನೋಡಿ. ಜನ ನಿಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ತಾನೆ ನಾನಲ್ವಾ?
ಹೌದು ಸರ್, ನಾನು ಕ ಅಂತಾರ ನಿಮ್ಮ ಅಪ್ಪನ ದುಡ್ಡಲ್ಲಿ ಸೋಕಿ ಮಾಡ್ತೀಯ ಅಂತ. ಹೌದು, ನಮ್ಮ ಅಪ್ಪನಕ ನಾನು ಹುಟ್ಟಿರೋದು, ಬೇರೆ ಯಾರಾದ್ರೂ ಹುಟ್ಟಿದ್ರು ಬಂದು ಸೋಕಿ ಮಾಡಲಿ ನಮ್ಮ ಅಪ್ಪನ ದುಡ್ಡಲ್ಲಿ. ಸರ್ ಸೂಪರ್ ಸೂಪರ್, ಚೆನ್ನಾಗಿ ಮಾಡಿದೆ ಸರ್. ಸೂಪರ್ sir.
ಸೂಪರ್ ಸರ್, ಸಖತ್ತ ಮಾಡ್ತೀರಾ
ಸರ್ ನೀವು ಯಾರ್ದು ಮಾಡ್ತೀರಿ ಸರ್ ಮತ್ತೆ?
ಏನ್ ಏನ್ ಆಡಿಷನ್ ಮಾಡ್ತೀಯ ನೀನು ಲೇ?
ಯಾಕೆ ಸರ್?
ನೀನೇ ಮಿಮಿಕ್ರಿ ಮಾಡ್ಕೊಂಡ್ ಸಾಯ್ತಾ ಇದೆಯಲ್ಲ ಲೋಪಾರ್.
ಇನ್ನೇನೋ ಮಾಡಿಲ್ಲ, ನಾನು ಅವ್ನ್ ತಗೊಳಕ್ ಆಡಿಷನ್ ಬಂದಿದ್ದು ನನ್ನ ಮಕ್ಳ.
ಏಯ್, ಈ ಕುಡ್ಕೊಂಗ್ ಹೋಗಿ ಹೋಗಿ ಆಡಿಷನ್ ಮಾಡ್ತಾ ಇದ್ಯಾ? ಇರು ಒಂದ್ ನಿಮಿಷ. ಕುಡ್ಕ ಅಲ್ವಪ್ಪ ನೀವು? ಓ ಸಾರಿ, ಮದ್ಯಪಾನ ಪ್ರಿಯ ಸರ್.
ಹುಡ್ಕಲ್ಲ. ಎಸ್. ಹಾ,
Ninety plus ninety plus ninety ಎಷ್ಟು ಸರ್?
ಎರಡು ಕ್ವಾಟ್ರು.
ಹಾ ಆ ಹಾ.
Ninety plus ninety ಒಂದು ಕ್ವಾರ್ಟರು, ninety plus ninety ಒಂದು ಕ್ವಾರ್ಟ್ರು ಪ್ಲಸ್ ಟು ಎರಡು ಕ್ವಾರ್ಟ್ರು. ಕೇಳ್ಬೇಕಾರಲ್ವಾ? ಎಲ್ಲ ಅಷ್ಟೇ ಬಿಟ್ಕಕ್ಕೆ ಬಂದು ಕೂತ್ಕೊಬಿಟ್ಟಾರಲ್ಲಪ್ಪ.
ನಂಗೆ ಕ್ವಾರ್ಟರ್ ಗೀಟ್ರ್ ಬಗ್ಗೆ ಎಲ್ಲ ಗೊತ್ತಿಲ್ಲ, ಆದ್ರೆ.
ಏಯ್, ಇನ್ ಇನ್ನೇನೋ ಮಾಡ್ತೀನಿ ನೀನು?
ಮಾಡಿ ಸರ್.
ಏನು ಮಾಡಲ್ಲ, ದಯವಿಟ್ಟು ಮುಗಿಸ್ಬಿಟ್ಟು ಬನ್ನಿ ಸರ್.
ಹೌದಾ? Thank you, thank you so much.
ಹಾ.
ಸರ್ ಸಖತ್ತಾಗಿ.
ಹಾ ಬಾ.